ಹಲೋ ಮಕ್ಕಳೇ, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ kannada ಪುಸ್ತಕವಾದ ಸವಿ kannada, ಈ ಪುಸ್ತಕದಲ್ಲಿನ ಪಾಠ ಏಳು ಬೀಸೋಕಲ್ಲಿನ ಪದ, ಇದು ಪದ್ಯ, ಇದರ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸಗಳನ್ನು ನಾವು ಇವತ್ತು ನಮ್ಮ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡಿ. ಪಾಠ ಏಳು ಬೀಸೋಕಲ್ಲಿನ ಪದ. ಮೊದಲಿಗೆ ನಾವು ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಪದಗಳ ಅರ್ಥ: ಪಲ್ಲಕ್ಕಿ. ಪಲ್ಲಕ್ಕಿ ಅಂದರೆ ಮೇನೆ, ಡೋಲಿ. ಉದುರು ಕೆಳಗೆ ಬೀಳು. ಕುಕ್ಕೆ ಬಿದಿರಿನ ಬುಟ್ಟಿ. ಈಗ ಅಭ್ಯಾಸವನ್ನು ನೋಡೋಣ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಓಕೆ, ಪ್ರಶ್ನೆ ಒಂದು, ರಾಗಿಯು ಹೇಗೆ ಉದುರುತ್ತದೆ? ಉತ್ತರ, ರಾಗಿಯು ಜಲ್ಲ ಜಲ್ಲಾನೆ ಉದುರುತ್ತದೆ. ಪ್ರಶ್ನೆ ಎರಡು, ಬೀಸುವ ಕಲ್ಲಿನ ಹಿಡುಗೂಟು ಹಿಡಿದು ಯಾರನ್ನ ನೆನೆಯುತ್ತಾರೆ? ಉತ್ತರ, ಬೀಸುವ ಕಲ್ಲಿನ ಹಿಡುಗೂಟ ಹಿಡಿದು ತಂದೆ ತಾಯಿಯನ್ನ ನೆನೆಯುತ್ತಾರೆ. ಪ್ರಶ್ನೆ ಮೂರು, ಸರಸ್ವತಿಗೆ ಸಿಟ್ಟು ಬಂತು ಏಕೆ? ಉತ್ತರ, ಕಲ್ಲು ಬಿಟ್ಟಳೆಂದು ಸರಸ್ವತಿಗೆ ಸಿಟ್ಟು ಬಂತು. ಮುಖ್ಯ ಪ್ರಶ್ನೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಕಲ್ಲು ಕೊಟ್ಟಮ್ಮನನ್ನ ಏನೆಂದು ಹರಸುವಳು ಅಂತ ಇದೆ. ಇದಕ್ಕೆ ಉತ್ತರ ಉತ್ತರ ಕಲ್ಲು ಕೊಟ್ಟಮ್ಮನಿಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಹಾಗೂ ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಎಂದು ಹರಸುವಳು. ಓಕೆ, ಪ್ರಶ್ನೆ ಎರಡು, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ ಅಂತ ಇದೆ. ಓಕೆ, ಉತ್ತರ, ಬಿದಿರಿನ ಬಟ್ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿ ತಕ್ಕೊಂಡು ಬರುತ್ತೀನಿ ಎಂದು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದಳು. ಓಕೆ, ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿ ತಕ್ಕೊಂಡು ಬರ್ತೀನಿ ಎಂದು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದಳು. ಈಗ ಮುಖ್ಯ ಪ್ರಶ್ನೆ ಈ, ಹೊಂದಿಸಿ ಬರೆಯಿರಿ. ಓಕೆ, ಇಲ್ಲಿ ಅ ಇದೆ, ಇಲ್ಲಿ ಬ ಸಾಲಿದೆ. ಬೆಲ್ಲದಾರುತಿಯ ಬೆಳಗೇನು. ಓಕೆ, ಬೆಲ್ಲದಾರುತಿಯನ್ನು ಬೆಳಗೇನು, ಮತ್ತೆ ರಾತ್ರಿಗೆ ಬರುತ್ತೀನಿ. ರಾಗಿಯು ಮುಗಿದಾವು, ರಾಜನ್ನ ಹೆಚ್ಚಾವು.
ಅಂದುಳ್ಳ ಅಡಿಗೊಲ್ಲು ಚಂದುಳ್ಳ ಮೇಗಲ್ಲು. ಓಕೆ, ಇದು ಹೊಂದಿಸಿ ಬರೆಯಿರಿ ಮಕ್ಕಳೇ. ಈಗ ಮುಖ್ಯ ಪ್ರಶ್ನೆ ಈ ಏನಿದೆ ನೋಡೋಣ. ಮುಖ್ಯ ಪ್ರಶ್ನೆ ಈ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಇದೆ. ಒಂದೇ ಶಬ್ದಕ್ಕೆ ನಾವು ಎರಡು ಎರಡು ಥರ ಅರ್ಥ ಮಾಡಿಕೊಂಡು ಅದನ್ನು ಎರಡು ರೀತಿಯಲ್ಲಿ ಬರಿಬೇಕು. ಮಾದರಿ ಕೊಟ್ಟಿದ್ದಾರೆ. ಅತ್ತೆ, ನಾನು ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೇನು. ಓಕೆ, ಈಗ ಇನ್ನೊಂದು ಅರ್ಥ ಏನು ಬರುತ್ತೆ ನೋಡೋಣ. ಅತ್ತೆ, ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದರು. ಓಕೆ, ಇದನ್ನ ನೋಡಿ ಇಲ್ಲಿ ಎರಡು ರೀತಿಯಲ್ಲಿ ಅದನ್ನು ಅವರು ಅರ್ಥ ಮಾಡ್ಕೊಂಡ್ಬಿಟ್ಟು ಎರಡು ಸ್ವಂತ ವಾಕ್ಯ ರಚಿಸಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಮುಂದಿನ ಶಬ್ದಗಳನ್ನು ಸ್ವಂತ ವಾಕ್ಯದಲ್ಲಿ ರಚನೆಯನ್ನ ಮಾಡಬೇಕು ಮಕ್ಕಳೇ. ತಂದೆ, ಊರಿನಿಂದ ಬರುವಾಗ ನಾನು ಒಂದು ಪುಸ್ತಕ ತಂದೆ. ಓಕೆ, ಊರಿನಿಂದ ಬರುವಾಗ ನಾನು ಒಂದು ಪುಸ್ತಕ ತಂದೆ. ಇನ್ನೊಂದು ಅರ್ಥ ಏನು ಬರುತ್ತೆ? ನನ್ನ ತಂದೆಯ ಮೇಲೆ ನನಗೆ ತುಂಬ ಗೌರವ ಇದೆ. ಓಕೆ, ನನ್ನ ತಂದೆಯ ಮೇಲೆ ನನಗೆ ತುಂಬ ಗೌರವ ಇದೆ ಅಂತ. ಈಗ ಕಳೆ, ಕಳೆ, ನಾನು ಶಾಲೆಯನ್ನ ಶಾಲೆಯಲ್ಲಿ ಪೆನ್ನನ್ನು ಕಳೆದುಕೊಂಡೆನು. ನಾನು ಶಾಲೆಯಲ್ಲಿ ಪೆನ್ನನ್ನು ಕಳೆದುಕೊಂಡೆನು. ಕಳೆ, ರೈತರು ಆಗಾಗ ಕಳೆಯನ್ನು ತೆಗೆಯುತ್ತಾರೆ. ಓಕೆ, ನಾವು ಬೆಳೆದಿರ್ತೀವಲ್ಲ, ಅದನ್ನು ಏನು ಬಂದಿರುತ್ತಲ್ಲ ನಾವು ಬೆಳೆದಾಗ ತೋಟದಲ್ಲಿ, ಅದನ್ನು ಕಳೆ ಅಂತ ಕರೀತಾರೆ. ನಾ ರೈತರು ಆಗಾಗ ಕಳೆಯನ್ನು ತೆಗೆಯುತ್ತಾರೆ ಅಂತ. ಓಕೆ, ನೆಕ್ಸ್ಟ್ ಇವಾಗ ಆಡು. ಆಡು ಒಂದು ಸಾಕು ಪ್ರಾಣಿ. ಓಕೆ, ಈಗ ಇನ್ನೊಂದು, ಶಾಲೆಯಲ್ಲಿ ಮಕ್ಕಳು ಆಟ ಆಡುವರು. ಆಡು ಅಂದರೆ ಆಟ ಆಡೋದು, ಇನ್ನೊಂದು ಅಂದರೆ ಸಾಕು ಪ್ರಾಣಿ ಆಡು. ಓಕೆ, ಈ ರೀತಿ ನಾವು ಒಂದೇ ಶಬ್ದವನ್ನು ಎರಡು ರೀತಿಯಲ್ಲಿ ಅರ್ಥವನ್ನು ಮಾಡಿಕೊಂಡು ಎರಡು ರೀತಿಯಲ್ಲಿ ಬರಿಬೇಕಾಗತ್ತೆ ಮಕ್ಕಳೇ. ಈಗ ಭಾಷಾ ಚಟುವಟಿಕೆಗಳನ್ನು ನೋಡೋಣ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಆಡು ಮಾತು ಮತ್ತು ಬರೆಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ ಅಂತ ಇದೆ. ನೋಡಿ, ಇದು ಆಡು ಮಾತು, ಇದು ಬರಹದ ರೂಪ. ಬರ್ತಾನೆ ಅಂದರೆ ಬರುತ್ತಾನೆ, ಇಲ್ಲ ಇಲ್ಲ, ಅರಕೆ ಅಂದರೆ ಹರಕೆ, ಅತ್ತಿರ ಹತ್ತಿರ, ಕರೆ ಓಲೆ ಇದು ಕರೆಯೋಲೆ. ಓಕೆ, ಇದು ಆಡು ಭಾಷೆ. ಇದು ನಾವು ಬರಹದ ರೂಪದಲ್ಲಿ ಬರೆಯುವಂತಹ ಇದು ಗ್ರಾಂಥಿಕ ರೂಪ, ಇದು ಗ್ರಾಂಥಿಕ ರೂಪ, ಇದು ಸಾಮಾನ್ಯ ರೂಪ. ಓಕೆ, ಮುಖ್ಯ ಪ್ರಶ್ನೆ ಆ, ಅಕ್ಷರ ಬಳಸಿ ಪದ ಬರೆ ಅಂತ ಇದೆ. ನೋಡಿ ಇಲ್ಲಿ ಇಲ್ಲಿ ಒಂದು ಈ ಥರ ಕೋಷ್ಟಕಗಳನ್ನು ಕೊಟ್ಟಿದ್ದಾರೆ. ನಾವು ಯಾವ ರೀತಿ ಇದನ್ನು ಕೂಡಿಸಿ ಬರಬೇಕು. ಕಸಿ, ಕ ಸಿ ಕಸಿ, ಕಹಿ ಕಹಿ, ಕಸ ಕಸ, ಕ ದ ಕದ, ಕ ರೆ ಕರೆ. ಈ ರೀತಿ ನಾವು ಅದನ್ನು ಕೂಡಿಸಿ ಬರಬೇಕು. ಈಗ ನೋಡಿ, ಮ ಅಂತ ಇದೆ. ಮಣ್ಣು ಮಣ್ಣು, ಮಗ್ಗಿ ಮಗ್ಗಿ, ಮಠ ಮಠ, ಮಟ್ಟ ಮಟ್ಟ, ಮಡ್ಡಿ ಮಡ್ಡಿ. ಓಕೆ, ಮುಖ್ಯ ಪ್ರಶ್ನೆ, ಕೆಳಗಿನ ಆಡು ನುಡಿಗಳನ್ನು ಮಾದರಿಯಂತೆ ಬರಹದ ಭಾಷೆಯಲ್ಲಿ ಬರೆಯಿರಿ ಅಂತ ಇದೆ. ಓಕೆ, ಮಾದರಿ: ಹೆಚ್ಚ್ಯಾವು ಹೆಚ್ಚಾದವು, ಒದಗ್ಯಾವು ಒದಗಿದವು, ಮುಗಿದಾವು ಮುಗಿದವು ಅಥವಾ ಮುಗಿದವು, ಸಿಟ್ಟ್ಯಾಕೆ ಸಿಟ್ಟು ಯಾಕೆ, ಬೆಳೆಯಾಲಿ ಬೆಳೆಯಲಿ. ಓಕೆ, ಈ ರೀತಿ ನಾವು ಬರಹದ ಭಾಷೆಯಲ್ಲಿ ಇದನ್ನು ಬರಿಬೇಕು. ಈಗ ಬಳಕೆ ಚಟುವಟಿಕೆ. ಓಕೆ, ಇದರಲ್ಲಿ ಮುಖ್ಯ ಪ್ರಶ್ನೆ ಅ, ಒಗಟು ಬಿಡಿಸಿ ಅಂತ ಇದೆ. ಅವ್ವನ ಹಾಸಿಗೆ ಸುತ್ತ ಸುತ್ತಕ್ಕಾಗಲ್ಲ, ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ. ಓಕೆ, ಇದು ಅಪ್ಪನ ಅವ್ವನ ಹಾಸಿಗೆ ಸುತ್ತಕ್ಕಾಗಲ್ಲ ಅಂದರೆ ಆಕಾಶ, ಆಕಾಶನ ನಾವು ಸುತ್ತಕ್ಕೆ ಬರೋದಿಲ್ಲ. ಅಪ್ಪನ ದುಡ್ಡು ಎಣ್ಸೋಕ್ಕಾಗಲ್ಲ ಅಂದರೆ ನಕ್ಷತ್ರ, ಅಪ್ಪನ ದುಡ್ಡು ಎಣ್ಸೋ ನಕ್ಷತ್ರಗಳನ್ನು ನಮಗೆ ಎಣ್ಸೋಕ್ಕೆ ಆಗೋದಿಲ್ಲ. ಓಕೆ, ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗ್ತಾಳ ಕೆಳಗೆ ಬರ್ತಾಳ. ಓಕೆ, ಇದು ಒನಕೆ. ಓಕೆ, ಈಗ ಮೂರನೇದು, ಅಪ್ಪ ಎಂದರೆ ಮುಚ್ತಾವ, ಅವ್ವ ಎಂದರೆ ತೆಗಿತಾವ, ತುಟಿಗಳು. ಓಕೆ, ನೀವು ಬೇಕಾದರೆ ಇದನ್ನು ಅಪ್ಪ ಅಂದು ನೋಡಿ, ತುಟಿಗಳು ಫೋಲ್ಡ್ ಕ್ಲೋಸ್ ಆಗ್ತವೆ, ಅವ್ವ ಅಂದರೆ ಓಪನ್ ಆಗುತ್ತೆ. ಓಕೆ, ನೀವು ಇದನ್ನು ಟ್ರೈ ಮಾಡ್ಬೋದು ಮನೆಯಲ್ಲಿ. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಕಥೆ ಓದಿ ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ ಅಂತ ಇದೆ ಮಕ್ಕಳೇ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳನ್ನ ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹೂತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರು ಹಾಗೆ ಗುದ್ದಲಿ ಹಾರೆ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧ ನಿಧ ನಿಧಿಗಾಗಿ ಹುಡುಕಿದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಿದರು. ನಿಧಿ ಸಿಗಲಿಲ್ಲ. ಅದೇ ದಿನ ಮಳೆ ಬಂದ್ ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಳೆ ಬಂತು. ಕೈತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಎಂದು ಹೇಳಿದನು. ಓಕೆ, ಇದಕ್ಕೆ ಸಂಬಂಧಿಸಿದ ಒಂದು ಗಾದೆ ಮಾತನ್ನ ಬರಿ ಅಂತ ಕೊಟ್ಟಿದ್ದಾರೆ. ಕೈ ಕೆಸರಾದರೆ ಬಾಯಿ ಮೊಸರು. ನಾವು ಕಷ್ಟಪಟ್ಟು ದುಡಿದಾಗ ಮಾತ್ರ ನಮಗೆ ಏನು ಹಣ ಸಿಗುತ್ತೆ ಅನ್ನೋದು ಇದರ ಕಥೆಯ ತಾತ್ಪರ್ಯ. ಹಾಗೆ ಆಳಾಗಿ ದುಡಿ ಅರಸನಾಗಿ ಉಣ್ಣು. ನಾವು ಕಷ್ಟಪಟ್ಟು ಕೆಲಸ ಮಾಡಿದಾಗ ಓಕೆ, ಆಳಾಗಿ ನಾವು ದುಡಿದಾಗ ಮಾತ್ರ ನಮಗೆ ಹರಾಜನಾಗಿ ಆರಾಮಾಗಿ ಊಟ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಈ ಕಥೆಯ ಒಂದು ತಾತ್ಪರ್ಯ. ಹಾಗೂ ಈ ಎರಡು ಗಾದೆ ಮಾತುಗಳು ಈ ಒಂದು ಕಥೆಗೆ ಸಂಬಂಧಿಸ ಸಂಬಂಧಿಸ ಅಂದರೆ ಸೂಟ್ ಆಗ್ತವೆ. ಓಕೆ, ಹೊಂದಾಣಿಕೆ ಆಗ್ತವೆ. ಸೊ ಹಾಗಾಗಿ ಈ ಎರಡನ್ನು ನಾನಿಲ್ಲಿ ಬರೆದಿದ್ದೀನಿ. ಈಗ ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಗಾದೆ ಮಾತನ್ನು ಬರಹದ ಭಾಷೆಗೆ ಬದಲಾಯಿಸಿರಿ ಅಂತ ಇದೆ. ಓಕೆ, ಓಡಾಡಿಕೊಂಡು ದನ ಕಾದರೆ ಬೇಗನೆ ಹೊತ್ತು ಮುಳುಗುತ್ತಾ. ಓಕೆ, ಇದಕ್ಕೆ ಇದು ಏನು ಗಾದೆಯ ರೂಪ. ಓಕೆ, ಆಡು ಅಂದರೆ ಇದು ಆಡು ಭಾಷೆ. ಈಗ ನಾವು ಬರಹದ ಭಾಷೆಗೆ ಇದನ್ನು ಕನ್ವರ್ಟ್ ಮಾಡಬೇಕು. ಓಡಾಡಿಕೊಂಡು ದನ ಕಾದರೆ, ಕಾದ್ರೆ ಅಂತ ಇದೆ, ಕಾದರೆ, ಓಡಾಡಿಕೊಂಡು ದನ ಕಾದರೆ ಬೇಗನೆ ಬೇಗನೆ ಹೊತ್ತು ಮುಳುಗುತ್ತಾ ಮುಳುಗುತ್ತದೆಯೇ. ಓಕೆ, ಓಡಾಡಿಕೊಂಡು ದನ ಕಾದರೆ ಬೇಗನೆ ಹೊತ್ತು ಮುಳುಗುತ್ತದೆಯೇ. ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡ್ಲಿಲ್ಲ. ಕಡಲೆ ಇದ್ದಾಗ ಹಲ್ಲಿ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲೆ ಇಲ್ಲ. ಕುಟ್ಟಾಕ ಬರದೋಳು ಕೇರಿ ಕೇರಿ ನೋಡಿದಳಂತ. ಓಕೆ, ಕುಟ್ಟುವುದಕ್ಕೆ ಬರದೇ ಇರೋಳು ಕೇರಿ ಕೇರಿ ನೋಡಿದಳಂತೆ. ಓಕೆ, ಈಗ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಆಡು ನುಡಿಗಳನ್ನು ಓದಿ ಬರೆಯಿರಿ ಅಂತ ಇದೆ. ಓಕೆ, ನಾವು ಇದನ್ನು ಓದಿ ಇಲ್ಲಿ ಬರಿಬೇಕು. ಅ, ರವಿ ಶಾಲೆಗೆ ಹೋದನು, ರವಿ ಶಾಲೆಗೆ ಹೋದನು, ರವಿ ಸಾಲಿಗೆ ಹೋದ. ನೋಡಿ ಇಲ್ಲಿ ಇದು ಆಡು ಭಾಷೆ. ರವಿ ಸಾಲಿಗೆ ಹೋದ, ರವಿ ಸಾಲಿಗೆ ಹೋಗ್ಯಾನ್ರಿ, ರವಿ ಸಾಲಿಗೆ ಹೋಗ್ಯಾನ್ರಿ. ಓಕೆ, ಇದು ಮೂರು ಥರದ ಇಲ್ಲಿ ಭಾಷೆಯನ್ನು ಉಪಯೋಗಿಸಿ ಸೇಮ್ ಪದವನ್ನು ಬರೆಯಲಾಗಿದೆ. ಕಿರಣ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ ತಿಂಡಿ ತಿಂತಾನ, ಕಿರಣ ತಿಂಡಿ ತಿಂತಾನ. ಓಕೆ, ಈ ರೀತಿ ನಾವು ಇದನ್ನು ಆ್ಯಸ್ it is ಬರಿಬೇಕಾಗತ್ತೆ ಮಕ್ಕಳೇ. I hope ನಿಮಗೆ I hope ನಿಮಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಲಭ್ಯವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಮಕ್ಕಳೇ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋ ನಿಮಗೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ kannada ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.